ನಿಮ್ಮ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿಗಾಗಿ ವಾಸ್ತು ಸಲಹೆಗಳು. ಸ್ನೇಹಿತರೇ, ಶ್ರೀಮಂತರಾಗಿ ಜೀವನ ಸಾಗಿಸಲು ಯಾರಿಗೆ ಇಷ್ಟವಿಲ್ಲ? ಪ್ರತಿಯೊಬ್ಬರೂ ಐಶ್ವರ್ಯವಂತ ಜೀವನ, ಎಲ್ಲ ಆಸೆಗಳನ್ನು ಈಡೇರಿಸಿಕೊಳ್ಳುವ ಕನಸು ಕಾಣುತ್ತಾರೆ. ಸಂಪತ್ತು ಗಳಿಸಲು ಬುದ್ಧಿವಂತಿಕೆ, ನಿರಂತರ ಪ್ರಯತ್ನ, ಅದೃಷ್ಟ, ದೇವರ ಕೃಪೆಯ ಜೊತೆಗೆ ಮನೆಯ ವಾಸ್ತು ಕೂಡ ಮುಖ್ಯ. ಈ ವಾಸ್ತು ಸಲಹೆಗಳನ್ನು ಅನುಸರಿಸಿದರೆ ಸಮೃದ್ಧಿ ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಬಹುದು. ಇಲ್ಲಿದೆ ಶ್ರೀಮಂತರ ಮನೆಯ ವಾಸ್ತುಗುಟ್ಟು. ಶ್ರೀಮಂತಿಕೆಗೆ ಪ್ರಮುಖ ವಾಸ್ತು ಸಲಹೆಗಳು. 1. ಮುಖ್ಯ ದ್ವಾರ. ಮನೆಯ ಮುಖ್ಯ ದ್ವಾರ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿರಬೇಕು. ಇದು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಿ ಸಮೃದ್ಧಿಯನ್ನು ತರುತ್ತದೆ. ದ್ವಾರವನ್ನು ಸ್ವಚ್ಛವಾಗಿಡಿ ಮತ್ತು ಅಲಂಕರಿಸಿ. 2. ಸಂಪತ್ತಿನ ಸ್ಥಳ ಉತ್ತರ. ಉತ್ತರ ದಿಕ್ಕು ಸಂಪತ್ತಿಗೆ ಸಂಬಂಧಿಸಿದೆ. ಈ ದಿಕ್ಕಿನಲ್ಲಿ ಯಾವುದೇ ಅಡೆತಡೆ ಇರಬಾರದು, ಸ್ವಚ್ಛವಾಗಿರಲಿ. ಲಾಕರ್ ಅಥವಾ ಹಣ ಇಡುವ ಸ್ಥಳವನ್ನು ಇಲ್ಲಿ ಇರಿಸಿ. 3. Master bedroom. ಗಂಡ ಹೆಂಡತಿ ಮಲಗುವ ಕೋಣೆ ನೈಋತ್ಯ ದಿಕ್ಕಿನಲ್ಲಿರಬೇಕು. ಇದು ಸ್ಥಿರತೆ ಮತ್ತು ಯಶಸ್ಸನ್ನು ತರುತ್ತದೆ. ಮಲಗುವಾಗ ತಲೆ ದಕ್ಷಿಣ ಅಥವಾ ಪೂರ್ವಕ್ಕೆ ಇರಲಿ. 4. ಅಡುಗೆ ಮನೆ. ಅಡುಗೆ ಮನೆ ಆಗ್ನೇಯ ದಿಕ್ಕಿನಲ್ಲಿರಬೇಕು. ಇದು ಆರೋಗ್ಯ ಮತ್ತು ಸಮೃದ್ಧಿಯನ್ನು ಕಾಪಾಡುತ್ತದೆ. ಅಡುಗೆ ಮಾಡುವಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ. 5. ಪೂಜಾ ಕೋಣೆ. ಪೂಜಾ ಕೋಣೆ ಈಶಾನ್ಯ ದಿಕ್ಕಿನಲ್ಲಿರಬೇಕು. ಇದು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಶಾಂತಿಯನ್ನು ನೀಡುತ್ತದೆ. ಇದನ್ನು ಸ್ವಚ್ಛವಾಗಿಡಿ. 6. ಮನೆಯ ಮಧ್ಯಭಾಗ ಬ್ರಹ್ಮಸ್ಥಾನ. ಮನೆಯ ಮಧ್ಯಭಾಗ ಖಾಲಿಯಾಗಿರಬೇಕು. ಭಾರವಾದ ವಸ್ತುಗಳು ಅಥವಾ ಗೋಡೆಗಳಿರಬಾರದು. ಇದು ಧನಾತ್ಮಕ ಶಕ್ತಿಯ ಸಂಚಾರಕ್ಕೆ ಸಹಾಯಕ. 7. ನೀರಿನ ಮೂಲ. ಬಾವಿ ಅಥವಾ ಕಾರಂಜಿಯಂತಹ ನೀರಿನ ಮೂಲವನ್ನು ಈಶಾನ್ಯ ದಿಕ್ಕಿನಲ್ಲಿ ಇರಿಸಿ. ನೈಋತ್ಯ ದಿಕ್ಕಿನಲ್ಲಿ ಇರಿಸಬೇಡಿ. 8. ಮೆಟ್ಟಿಲುಗಳು. ಮೆಟ್ಟಿಲುಗಳನ್ನು ದಕ್ಷಿಣ ಅಥವಾ ನೈಋತ್ಯ ದಿಕ್ಕಿನಲ್ಲಿ ನಿರ್ಮಿಸಿ. ಮಧ್ಯಭಾಗ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇರಿಸಬೇಡಿ. 9. ಶೌಚಾಲಯ. ಶೌಚಾಲಯವನ್ನು ಉತ್ತರ ಅಥವಾ ವಾಯುವ್ಯ ದಿಕ್ಕಿನಲ್ಲಿ ನಿರ್ಮಿಸಿ. ಈಶಾನ್ಯ ದಿಕ್ಕಿನಲ್ಲಿ ಅಥವಾ ಅಡುಗೆ ಮನೆಯ ಬಳಿ ಇರಿಸಬೇಡಿ. 10. ಅತಿಥಿ ಕೋಣೆ. ಅತಿಥಿ ಕೋಣೆಯನ್ನು ವಾಯುವ್ಯ ದಿಕ್ಕಿನಲ್ಲಿ ಇರಿಸಿ. ಇದು ಸೌಹಾರ್ದತೆಯನ್ನು ಉತ್ತೇಜಿಸುತ್ತದೆ. 11. ಮನೆಯ ಆಕಾರ. ಚೌಕಾಕಾರ ಅಥವಾ ಆಯತಾಕಾರದ ಮನೆಗಳು ವಾಸ್ತು ಪ್ರಕಾರ ಉತ್ತಮ. ಅನಿಯಮಿತ ಆಕಾರದ ಮನೆಗಳು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸಬಹುದು. ಬುದ್ಧನ ಪ್ರತಿಮೆಯ ವಾಸ್ತು. ಬುದ್ಧನ ಪ್ರತಿಮೆಯನ್ನು ಮನೆಯಲ್ಲಿ ಇರಿಸುವುದು ಶಾಂತಿ, ಧನಾತ್ಮಕ ಶಕ್ತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಈ ವಾಸ್ತು ನಿಯಮಗಳನ್ನು ಪಾಲಿಸಿ. ಮುಖ್ಯದ್ವಾರ. ಪ್ರತಿಮೆಯನ್ನು ಒಳಮುಖವಾಗಿ 3-4 ಅಡಿ ಎತ್ತರದಲ್ಲಿ ಇರಿಸಿ. ಇದು ನಕಾರಾತ್ಮಕ ಶಕ್ತಿಯನ್ನು ತಡೆಯುತ್ತದೆ. ಲಿವಿಂಗ್ ರೂಮ್ ಪಶ್ಚಿಮ ದಿಕ್ಕಿನಲ್ಲಿ ಇರಿಸಿದರೆ ಶಾಂತಿ ಮತ್ತು ಸೌಹಾರ್ದತೆ ಹೆಚ್ಚಾಗುತ್ತದೆ. ಪೂಜಾ ಕೋಣೆ ಧ್ಯಾನ ಮುದ್ರೆಯ ಬುದ್ಧನ ಪ್ರತಿಮೆಯನ್ನು ಇಲ್ಲಿ ಇರಿಸಿ. ಉತ್ತರ ದಿಕ್ಕು ಇಲ್ಲಿ ಇರಿಸಿದರೆ ಅದೃಷ್ಟ ಮತ್ತು ಯಶಸ್ಸು ಲಭಿಸುತ್ತದೆ. ಇರಿಸಬಾರದ ಸ್ಥಳಗಳು: ಮಲಗುವ ಕೋಣೆ, ಅಡುಗೆ ಮನೆ, ಬಾತ್ರೂಮ್, ನೆಲದ ಮೇಲೆ ಕಸದ ಬುಟ್ಟಿ, ಶೂ ರಾಕ್ ಅಥವಾ ಮೆಟ್ಟಿಲುಗಳ ಕೆಳಗೆ. ಪ್ರತಿಮೆ ಮತ್ತು ಸುತ್ತಮುತ್ತ ಸ್ವಚ್ಛವಾಗಿರಲಿ, ಗೌರವದಿಂದ ನಡೆಸಿಕೊಳ್ಳಿ. ಇತರ ವಾಸ್ತು ಸಲಹೆಗಳು. ಮನೆಯಲ್ಲಿ ಸಾಕಷ್ಟು ಬೆಳಕು ಮತ್ತು ಗಾಳಿ ಇರಲಿ.
ಗೋಡೆಗಳಿಗೆ ತಿಳಿ ಬಣ್ಣಗಳನ್ನು ಬಳಸಿ. ಮುರಿದ ಅಥವಾ ಹಳೆಯ ವಸ್ತುಗಳನ್ನು ಇಡಬೇಡಿ. ನೀರು ಸೋರುವ ನಲ್ಲಿಗಳನ್ನು ತಕ್ಷಣ ಸರಿಪಡಿಸಿ, ಇದು ಆರ್ಥಿಕ ನಷ್ಟವನ್ನು ತಡೆಯುತ್ತದೆ. ಹಸಿರು ಸಸ್ಯಗಳನ್ನು ಬೆಳೆಸಿ, ಇದು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮಳೆನೀರು ಈಶಾನ್ಯದಿಂದ ಹರಿದು ಉತ್ತರಕ್ಕೆ ಹೊರಹೋಗಲಿ. ಪೂಜಾ ಕೋಣೆಯಲ್ಲಿ ದೇವರ ಫೋಟೋಗಳ ನಡುವೆ ಅಂತರ ಇರಲಿ, ಸ್ವಚ್ಛವಾಗಿಡಿ. ಒಡೆದ ಕನ್ನಡಿಗಳನ್ನು ಇಡಬೇಡಿ, ಇದು ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಕ್ಕೆ ಕಾರಣವಾಗಬಹುದು. ಬೆಡ್ರೂಮ್, ಪೂಜಾ ಕೋಣೆ ಅಥವಾ ಅಡುಗೆ ಮನೆಯ ಜೊತೆ ಶೌಚಾಲಯ ಒಂದೇ ಗೋಡೆ ಹಂಚಿಕೊಳ್ಳಬಾರದು. ತುಳಸಿ ಗಿಡವನ್ನು ಮುಖ್ಯ ದ್ವಾರದ ಎದುರು ಇರಿಸಿದರೆ ನಕಾರಾತ್ಮಕ ಶಕ್ತಿಯ ಪ್ರವೇಶ ತಡೆಯುತ್ತದೆ. ಮನಿ ಪ್ಲಾಂಟ್ ಹಸಿರಾಗಿರಲಿ, ಒಣಗಿದ ಎಲೆಗಳನ್ನು ತಕ್ಷಣ ಕಿತ್ತುಬಿಡಿ. ಕುಬೇರನನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಇರಿಸಿ, ಇದು ಅದೃಷ್ಟ ತರುತ್ತದೆ. ಅಕ್ವೇರಿಯಂನಲ್ಲಿ 1, 3, 5, 7 ಅಥವಾ 9 ಮೀನುಗಳನ್ನು ಇಡಿ. ಮಲಗುವ ಕೋಣೆಯಲ್ಲಿ ಗಿಡಗಳು ಅಥವಾ ಅಕ್ವೇರಿಯಂ ಇರಿಸಬೇಡಿ. ಪೂಜೆಗೆ ತಾಮ್ರದ ಪಾತ್ರೆಗಳನ್ನು ಬಳಸಿ, ಇವು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಕೊನೆಯ ಸಲಹೆ: ಇವು ಸಂಪತ್ತು ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಲು ಸಾಮಾನ್ಯ ವಾಸ್ತು ಸಲಹೆಗಳು. ನಿಮ್ಮ ಮನೆಯ ವಿನ್ಯಾಸ ಮತ್ತು ದಿಕ್ಕನ್ನು ಪರಿಶೀಲಿಸಿ, ವಾಸ್ತು ತಜ್ಞರನ್ನು ಸಂಪರ್ಕಿಸಿ ನಿರ್ದಿಷ್ಟ ಮಾರ್ಗದರ್ಶನ ಪಡೆಯಿರಿ. ಈ ವಾಸ್ತು ಸಲಹೆಗಳನ್ನು ಅನುಸರಿಸುವುದರಿಂದ ನಿಮ್ಮ ಮನೆಯಲ್ಲಿ ಸಾಮರಸ್ಯ, ಸಮೃದ್ಧಿ ಮತ್ತು ಶಾಂತಿಯನ್ನು ಸೃಷ್ಟಿಸಬಹುದು.